ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯಿನ ಮುಂದೆ ದೃಷ್ಟಿಯ ಅಸಲಿ ಸತ್ಯ ಬಯಲಾಗ್ತದೆ. ಹಾಗಿದ್ರೆ ದತ್ತಾಬಾಯಿ ಮುಂದೆ ದೃಷ್ಟಿಯ ನಿಜ ರೂಪ ಬಟ್ಟ ಬಯಲಾಗೇ ಬಿಡ್ತಾ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿನ ಮದುವೆಗೆ ಒಪ್ಸೋದ್ರಲ್ಲಿ ದೃಷ್ಟಿ ಯಶಸ್ವಿ ಆಗ್ತಾಳೆ. ದತ್ತಾಬಾಯಿಲಿ ಅಮ್ಮ ಮತ್ತು ಅಕ್ಕನಿಗೋಸ್ಕರ ಇಂಪನನ ಮದುವೆ ಮಾಡೋಕ್ಕೆ ಒಪ್ಕೊಂಡಿರ್ಬೋದು. ಆದರೆ ಅಂತಿಮವಾಗಿ ದತ್ತಾಬಾಯಿನಲ್ಲಿ ಪ್ರೀತಿನ ಪ್ರೀತಿ ಉಡೋ ಹಾಗೆ ಮಾಡಿದ್ದೆ ದೃಷ್ಟಿ. ಯಾಕಂದರೆ ದೇವ್ರು ಕೊಟ್ಟಿರೋ ಪ್ರೀತಿನ ತಳ್ಳೋದು ಸರಿಯಿಲ್ಲ. ಸೀಮಾ ಮೋಸ ಮಾಡಿದ್ಲು ಅಂತ ಎಲ್ಲ ಹೆಣ್ಮಕ್ಳುಗಳು ಮೋಸ ಮಾಡೋದಿಲ್ಲ. ನಿಜವಾಗ್ಲೂ ಕೂಡ ಪ್ರೀತಿ ಅನ್ನೋದು ಆದರೆ ನೀವು ಅದಕ್ಕೆ ಬ್ಯಾರಿಯರ್ನ ಹಾಕ್ಕೋಬೇಡಿ ಅಂತೆಲ್ಲ ದೃಷ್ಟಿ ಬುದ್ಧಿ ಹೇಳಿದಾಗ ಇಲ್ಲಿ ದತ್ತಾಬಾಯಿಗೂ ಕೂಡ ಅನಿಸುತ್ತೆ, ಹೌದು ದೃಷ್ಟಿ ಹೇಳೋದ್ರಲ್ಲಿ ಅರ್ಥ ಇದೆ. ಸೀಮಾ ಬಗ್ಗೆನೇ ಯೋಚನೆ ಮಾಡ್ತಾ ಇಡೀ ಜೀವನ ಕಳೆಯೋದ್ರ ಬದಲು ಪ್ರೀತಿ ಆದರೆ ಖಂಡಿತ ಪ್ರೀತಿಸೋಕೆ ಶುರು ಮಾಡಿ ನನ್ನ ಹೊಸ ಬದುಕನ್ನು ಶುರು ಮಾಡಬೇಕು ಅಂತ. ಅದೇ ಕಾರಣಕ್ಕೆ ಇಲ್ಲಿ ದತ್ತಾಬಾಯಿನ ನಡವಳಿಕೆ ವರ್ತನೆಯಲ್ಲಿ ಬದಲಾವಣೆ ಇದೆ. ಇಂಪನ ಮೇಲೆ ದತ್ತಾಬಾಯಿ ಕೋಪ ಮಾಡ್ಕೋತಿಲ್ಲ, ತುಂಬಾ ಪ್ರೀತಿಯಿಂದ ನಡ್ಕೋತಿದ್ದಾರೆ. ಇದೆಲ್ಲವನ್ನ ನೋಡಿ ಶರುಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಏನು ಯಾವುದು ಕೂಡ ಅರ್ಥ ಆಗೋದಿಲ್ಲ. ಅದರ ನಡುವೆ ಇಲ್ಲಿ ದೃಷ್ಟಿಗೆ ಇಂಪನ ಸತ್ಯ ಗೊತ್ತಾಗುತ್ತೆ. ಇಂಪನ ತಿಲಕನ ಪ್ರೀತಿ ಮಾಡ್ತಿರೋ ಸತ್ಯ ಗೊತ್ತಾಗುತ್ತೆ. ಪ್ರೀತಿ ಮಾಡ್ತಿರೋ ಸತ್ಯ ಗೊತ್ತಾಗ್ತಿದ್ದಾಗೆ ಮೊದಲು ಈ ವಿಶ್ವನ ಸಾಹುಕಾರರಿಗೆ ಹೇಳಬೇಕು, ನನ್ನಿಂದಾನೇ ಅವರು ಮನಸ್ಸನ್ನು ಬದಲಾಯಿಸಿದೆ, ಅವರು ಕೂಡ ಮನಸ್ಸನ್ನು ಬದಲಾಯಿಸ್ಕೊಂಡು ಇಂಪನ ಅಮ್ಮನ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದಾರೆ. ಮಗದೊಮ್ಮೆ ಇಲ್ಲಿ ದತ್ತಾಬಾಯಿ ಅವ್ರಿಗೆ ಮೋಸ ಆಗ್ತದೆ. ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಈ ರೀತಿ ಆಗ್ಬಿಟ್ರೆ ಖಂಡಿತವಾಗ್ಲೂ ಸಾಹುಕಾರರು ವಿಶ್ವ ಕೇಳಿದ್ರೆ ಆಘಾತವಾಗ್ತಾರೆ, ಮತ್ತೆ ಮದುವೆನೇ ಆಗೋದಿಲ್ಲ, ಹೆಣ್ಮಕ್ಳನ್ನ ನಂಬೋದಿಲ್ಲ ಅಂತ ಹೇಳಿ ದೃಷ್ಟಿಗೆ ತುಂಬ ಆಲೋಚನೆ ಬರುತ್ತೆ. ಆದರೆ ಫೈನಲಿ ಆಕೆ ಅಮ್ಮ ಒಂದು ಮಾತು ಹೇಳ್ತಾರೆ, ಇವತ್ತು ಏನಾಗುತ್ತೆ ನಾಳೆ ಏನಾಗುತ್ತೆ ಅಂತ ಯೋಚನೆ ಮಾಡೋದು ಬಿಟ್ಟು ಇವತ್ತು ನಿನ್ನಿಂದ ತಪ್ಪಾಗಿದ್ರೆ ಅದನ್ನು ತಿದ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗು, ಅವ್ರಿಗದ್ರಿಂದ ತೊಂದರೆ ಆಗಿದ್ರೆ ಎಚ್ಚರಿಸುವಂತ. ಅದೇ ಕಾರಣಕ್ಕೆ ಪತ್ರವನ್ನು ಬರೀತಾಳೆ ದತ್ತಾಬಾಯಿಗೆ. ಆದರೆ ಒಂದು ಪತ್ರ ದತ್ತನ ಕೈಗೆ ಸೇರುವುದಿಲ್ಲ, ಶಕುಂತಲ ಶರ ಶರು ಕೈಗೆ ಸೇರುತ್ತೆ. ಆ ಒಂದು ಪತ್ರನ ನೋಡ್ತಿದ್ದಾಗೆ ದೃಷ್ಟಿಗೆ ಬರ್ತಿರೋ ಮಾತುಗಳನ್ನ ನೋಡ್ತಿದ್ದಾಗೆ ಶರುಗೆ ಗಾಬರಿ ಆಗುತ್ತೆ. Because ಆ ಶರುವಿನ ಪ್ಲ್ಯಾನ್ ಎಲ್ಲವೂ ಕೂಡ ಅಲ್ಲಿ ದೃಷ್ಟಿ ಪ್ರಕಟಪಡಿಸಿರ್ತಾಳೆ. ಅದು ಶರು ಪ್ಲ್ಯಾನ್ ಅಂತ ಗೊತ್ತಿಲ್ಲ ದೃಷ್ಟಿಗೆ, ಬಟ್ ಇಂಪನ ನಾಟಕ ಮಾಡ್ತಿದ್ದಾಳೆ. ಇಂಪನ ಪ್ರೀತಿ ಮಾಡ್ತಿರೋದು ಅವರ ಬಾಡಿ ಗಾರ್ಡನ್ನು ನಿಮ್ಮನ್ನೆಲ್ಲ ಅವ್ರು ಮೋಸ ಮಾಡ್ತಿದ್ದಾರೆ, ಮತ್ತೆ ನಿಮಗೆ ಮೋಸ ಆಗ್ತಿದೆ ಅನ್ನೋ ವಿಷಯವನ್ನು ಅಲ್ಲಿ ಬರ್ತಿರ್ತಾಳೆ ದೃಷ್ಟಿ. ಹೇಗೆ ಗೊತ್ತಾಯ್ತು ಇವಳಿಗೆ ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿಬಿಡುತ್ತೆ ಈ ಒಂದು ವಿಶ್ವ ದತ್ತುಗೆ ಗೊತ್ತಾದ್ರೆ ಅಂತ ಅಂದ್ಕೊಂಡು ಆ ಲೆಟರನ್ನು ತಾವೇ ಇಟ್ಕೋತಾರೆ. ಈ ಕಡೆ ದತ್ತು ಮತ್ತು ದೃಷ್ಟಿ ಯಾವುದೇ ಕಾರಣಕ್ಕೂ ಭೇಟಿ ಆಗಬಾರ್ದು ಅನ್ನೋ ರೀತಿ ಶರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದತ್ತಾಬಾಯಿ ದೃಷ್ಟಿನ ಭೇಟಿ ಆಗಬೇಕು ಅನ್ನೋದ್ರ ಒಳಗಡೆ ದೃಷ್ಟಿನ ಸೈಲೆಂಟ್ ಜೊತೆ ಜವಳಿ ತರುವುದಕ್ಕೆ ಅಂತ ಕಳಿಸಿ ಇಂಪನ ಜೊತೆ ದತ್ತಾಬಾಯಿ ಹೋಗೋ ಹಾಗೆ ಮಾಡ್ತಾಳೆ ಶರು. ಹಾಗಾಗಿ ದತ್ತು ಕೂಡ ಇಲ್ಲಿ ಇಂಪನ ಜೊತೆ ಮಾತಿನಲ್ಲೇ ಕಾಲ ಕಳೆದೋಗ್ತಿದ್ದಾರೆ. ಈ ಕಡೆ ಇಂಪನ ಕೂಡ ದತ್ತಾಬಾಯಿ ಜೊತೆ ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿದ್ದೇನೆ, ಆದರೂ ಕೂಡ ಯಾಕೆ ನೀವು ನನ್ನ ಪ್ರಪೋಸನ್ನು ರಿಜೆಕ್ಟ್ ಮಾಡಿದ್ರಿ ಅಂತ ಎಲ್ಲ ಹೇಳಿ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಇಂಪನ ಮಾತುಗಳನ್ನ ಕೇಳ್ತಾ ದತ್ತಾಬಾಯಿ ಕೂಡ ಅವ್ರ ಜೊತೆ ಮಾತನಾಡೋದಕ್ಕೆ ಮುಂದಾಗ್ತಾರೆ. ಸೈಲೆಂಟ್ ಜೊತೆ ಜವಳಿ ತರೋಕೆ ಹೋದಂತಹ ದೃಷ್ಟಿ ಕಿಡ್ನಾಪ್ ಆಗ್ತಾಳೆ. ಅವಳನ್ನ ಕಿಡ್ನಾಪ್ ಮಾಡೋದು ಬೇರೆ ಯಾರೂ ಅಲ್ಲ, ಅದೇ ಉಳ್ಳಾಗೋಡಿ ಪೊಲೀಸ್ ಇನ್ಸ್ಪೆಕ್ಟರ್. ದೃಷ್ಟಿ ಪೊಲೀಸ್ ಇನ್ಸ್ಪೆಕ್ಟರ್ನ ನೋಡಿದೆ ಶಾಕ್ ಆಗ್ತಾಳೆ. ಯಾಕೆ ಶಾಕ್ ಆಗ್ತಿದ್ಯಾ ನಿನಗೆ, ಏನು ಅನ್ಕೊಂಬಿಟ್ಟೆ, ನಾನು ನಿನ್ನ ಸಹವಾಸಕ್ಕೆ ಬರೋದಿಲ್ಲ ಅಂತ ಅಂದ್ಕೊಂಡೆ. ಯಾವುದೇ ಕಾರಣಕ್ಕೂ ನಾನು ಇಟ್ಟೇ ಇರೋ ಕಣ್ಣನ್ನು ಯಾವ ಹೆಣ್ಮೇಲೆ ನನ್ನ ಕಣ್ಣು ಬೀಳುತ್ತೋ ಹೆಣ್ಣನ್ನು ನಾನು ಅನುಭವಿಸದೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಯಾಕೆ ಅವತ್ತು ಸಾಹುಕಾರ ಕೊಟ್ಟಿರೋ ಏಟು ಸಾಕಾಗಿಲ್ವಾ, ಏನು ಅಂದ್ಕೊಂಡಿದ್ಯಾ, ಸಾಹುಕಾರ ಗೊತ್ತಾದರೆ ಏನಾಗುತ್ತೆ ಗೊತ್ತಾ ನಿನ್ನ ಕತೆ ಅಂತ ಹೇಳಿ ದತ್ತಾಬಾಯಿ ಬಗ್ಗೆ ದೃಷ್ಟಿ ಹೇಳ್ತಿದ್ರೆ ಏನಾಗುತ್ತೆ, ಹೋ ನಿನ್ನ ಸಾಹುಕಾರಿಗೆ ಹೆದರ್ಕೊಂಡ್ಬಿಡ್ತೀನಿ ಅಂತ ಅಂದ್ಕೊಂಡು, ಆದರೂ ಕೂಡ ಎಷ್ಟೆಲ್ಲ ಇನ್ಫ್ಲೂಯೆನ್ಸ್ ಇಟ್ಟಿದ್ದಾನೆ. ನನಗೆ ಸಸ್ಪೆನ್ಷನ್ ಆರ್ಡರ್ ಸಿಕ್ತು, ನನ್ನ ಮೇಲೆ ಕೇಸ್ ಆಯಿತು, ತನಿಖೆ ಆಗ್ತದೆ, ಒಂದಿನ ಕೂಡ ಯಾರೂ ನನ್ನ ಮೇಲೆ ಅನುಮಾನ ಪಟ್ಟಿದ್ದಲ್ಲ. ಆದರೆ ಇವತ್ತು ಅವನಿಂದ ಇಷ್ಟೆಲ್ಲ ಆಗ್ತದೆ, ಏನು ಅಂದ್ಕೊಂಡೆ ನೀನು ಹೆದರ್ಕೊಂಡು ಹೋಗ್ಬಿಡ್ತೀನಿ ಅಂತ? ನಾ ಆ ರೀತಿ ಹೆದರ್ಕೊಂಡು ಹೋಗಾಗಿದ್ದರೆ ನಿಮ್ಮಮ್ಮ ನನ್ನ ಕುತ್ತಿಗೆಗೆ ಕತ್ತಿ ಹಿಡಿದ್ಲಲ್ಲ ಅವತ್ತೇ ಮಚ್ಚಿಡ್ದಾಗಲೇ ಹೋಗ್ತದೆ. ಯಾವುದೇ ಕಾರಣಕ್ಕೂ ಹೆದರ್ಕೊಂಡು ಹೋಗೋ ಪಾರ್ಟಿ ನಾನಲ್ಲ. ನಿನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋನು ಮದುವೆ ಆಗೇ ಆಗ್ತೀನಿ. ಮೊದಲು ಅವನನ್ನು ನೋಡಿಕೊಂಡು ನಿನ್ನನ್ನು ಮದುವೆ ಆಗೋಣ ಅಂತಿದ್ದೆ, ನಿನ್ನನ್ನು ನೋಡ್ಕೊಳ್ಳೋಣ ಅಂತಿದ್ದೆ. ಇವಾಗ ನೀನು ತುಂಬ ಹಾರಾಡ್ತಾ ಇದೆಯಾ ದತ್ತಾಬಾಯಿ ಬಗ್ಗೆ, ಅದಕ್ಕೆ ಮೊದಲು ನಿನ್ನನ್ನು ಮದುವೆ ಆಗಿ ಆ ನಂತರ ಅವನನ್ನು ನೋಡ್ಕೋತೀನಿ, ತಗೋ ಹೋಗು ಈ ಬಟ್ಟೆ ಹಾಕ್ಕೊಂಡು ಬಾ ಅಂತ ಹೇಳಿ ಮದುಮಗಳ ವೇಷದಲ್ಲಿ ಬರೋಕೆ ಹೇಳ್ತಾರೆ. ದೃಷ್ಟಿ ಕೂಡ ಮದುಮಗಳಾಗಿ ರೆಡಿಯಾಗಿ ಬರ್ತಾಳೆ. ನೋಡಿದ್ದು ಎಷ್ಟು ಬೊಂಬೆ ಹಂಗೆ ಕಾಣಿಸ್ತಿದ್ಯಾ ನನ್ನ ಮುದ್ದು ಬೊಂಬೆ, ಈ ಬೊಂಬೆ ಮುಖಕ್ಕೆ ಯಾಕಮ್ಮ ಕರಿಮಸಿ ಬಳ್ಕೊಂಡು ಕರ್ಮ ಥರ ಇರ್ತೀಯ ಅಂತ ಹೇಳ್ತಿದ್ದಾರೆ. ಆ ಕಡೆ ದತ್ತುಗೆ ತುಂಬ ಬಾರಿ ಕಾಲ್ ಮಾಡಿದ್ಲು ದೃಷ್ಟಿ. ಕಟ್ಟಾಕಿದ್ದಾಗ ಅವಳು ಜೇಬಲ್ಲಿರೋ ಫೋನನ್ನು ತಗೊಂಡಿದ್ದೆ. ಬಟ್ ಇಂಪನ ಜೊತೆ ಮಾತಾಡ್ತಿದ್ದಂತಹ ದತ್ತು ಅದನ್ನು ಗಮನಿಸಲಿಲ್ಲ. ಆದರೆ ನಂತರ ನೋಡಿ ಕಾಲ್ ಮಾಡ್ತಿದ್ದಾರೆ, ಬಟ್ ಸ್ವಿಚ್ ಆಫ್ ಬರ್ತದೆ. ಇದೇ ವಿಶ್ವನ ಇಂಪನ ಜೊತೆ ಮಾತಾಡಬೇಕಿದ್ರೆ ದೃಷ್ಟಿ ಕಾಲ್ ಮಾಡಿದ್ಲು, ಇವಾಗ ಕಾಲ್ ಪಿಕ್ ಮಾಡ್ತಿಲ್ಲ, ಎಲ್ಲಿ ಹೋಗಿದ್ದಾಳೆ ದೃಷ್ಟಿ ಅಂದಾಗ ನಾನೇ ಜವಳಿ ತರುವುದಕ್ಕೆ ಅವಳನ್ನ ಕಳಿಸಿದ್ದೆ ದತ್ತು ಅಂತ ಹೇಳ್ತಾರೆ. ಇಲ್ಲಿ ಶರಾವತಿ ಜೊತೆಗೆ ಎಲ್ಲಿ ಹೋಗಿರ್ಬೋದು, ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ, ಏನಾಗಿರ್ಬೋದು? ಅವಳು ನಾನು ಅನ್ಕೊಂಡಷ್ಟಂತೂ ಇನ್ನೋಸೆಂಟ್ ಅಲ್ಲ, ಯಾವುದೇ ಕಾರಣಕ್ಕೂ ದತ್ತು ಮತ್ತು ದೃಷ್ಟಿ ಭೇಟಿ ಆಗಬಾರ್ದು, ಭೇಟಿ ಆದರೆ ಖಂಡಿತ ನನ್ನ ಪ್ಲಾನ್ ಉಲ್ಟಾ ಹೊಡೆಯುತ್ತೆ ಅನ್ನೋದು ಶರಾವತಿ ಆಲೋಚನೆ ಆಗಿದೆ. ಆ ಕಡೆ ದೃಷ್ಟಿ ಕಾಲ್ ಮಾಡಿ ಮಾಡಿ ಸಾಕಾಗಿ ಈ ಕಡೆ ಸೈಲೆಂಟ್ಗೂ ಕೂಡ ಕಾಲ್ ಮಾಡಿದಾಗ ದೃಷ್ಟಿ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ದೃಷ್ಟಿನ ಹುಡ್ಕೊಂಡು ಹೊರಟಿದ್ದಾರೆ ದತ್ತಬಾಯ್. ಆ ಕಡೆ ದೃಷ್ಟಿ ಮದುಮಗಳಾಗಿ ಬರ್ತಿದ್ದಾಗೆ ಇಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಮುಟ್ಟೋಕೆ ಹೋದರೆ ಈ ಕಡೆ ದಪ್ಪ ಬಿಡ್ತಾಳೆ ದೃಷ್ಟಿಯ ಪೊಲೀಸ್ ಇನ್ಸ್ಪೆಕ್ಟರ್ನ. ಎಷ್ಟಿರಬೇಕು ಧೈರ್ಯ ನಿನಗೆ, ರೆಡಿಯಾಗೆ ಬರೋದಿಲ್ಲ ಅಂತ ಅಂದ್ಕೊಂಡೆ, ಗಾಂಚಲಿ ಮಾಡ್ತೀಯ ಅಂತ, ಆದರೆ ಏನೂ ಮಾಡದೆ ಬಂದಿದ್ಯಾ ಅಲ್ವಾ, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ ಹೀಗೆ ನಿನ್ನ ತಾಳಿ ಕಟ್ಟಿ ಮದುವೆ ಮಾಡ್ಕೊಂಬಿಡೋದೆ ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿಯ ಪೊಲೀಸ್ ಮೇಲೇನೆ ಹವಾ ಆಗ್ತಾಳೆ. ಈ ಕಡೆ ಪೊಲೀಸಿಂದ ತಪ್ಪಿಸ್ಕೊಳ್ಳೋಕೆ ಏನೆಲ್ಲ ಮಾಡ್ಬೋದು, ಫೈಟ್ನ ಎಲ್ಲ ಫೈಟ್ ಬ್ಯಾಕ್ ಮಾಡಿದ್ದೆ. ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮದುವೆ ಆಗೋಕೆ ತಾಳಿ ಕಟ್ಟೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ದೃಷ್ಟಿಯ ಪೊಲೀಸ್ ಇನ್ಸ್ಪೆಕ್ಟರ್ನ ದಪ್ಪಿ ಹೊಡೆದು ಅಲ್ಲಿಂದ ತಪ್ಪಿಸ್ಕೊಂಡು ಆ ಪಾಳು ಬಿದ್ದಿರೋ ಮನೆಯಿಂದ ತಪ್ಪಿಸ್ಕೊಂಡು ರೋಡ್ ಹತ್ರ ಹೋಗಿ ಬರ್ತಿದ್ರೆ ಆ ಕಡೆ ತಪ್ಪಿಸ್ಕೊಂಡು ಹೋಗ್ತಿರೋ ದೃಷ್ಟಿಯಿಂದ ಬಿದ್ದಿದ್ದಾರೆ ಇನ್ಸ್ಪೆಕ್ಟರ್ ಕೂಡ. ಈ ಕಡೆ ಇನ್ಸ್ಪೆಕ್ಟರಿಂದ ತಪ್ಪಿಸ್ಕೊಂಡು ಓಡ್ತಾ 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 ಫೈನಲಿ ದಾರಿಗೆ ಬಂದೇ ಬಿಡ್ತಾಳೆ. ಮೇನ್ ರೋಡ್ಗೆ ಬಂದಿದ್ದೆ ದತ್ತಾಬಾಯಿ ಬರ್ತಿರೋ ಜೀಪ್ಗೆ ಡ್ಯಾಶ್ ಹೊಡೆದತ್ತೆ ದೃಷ್ಟಿ ಕೆಳಗಡೆ ಬಿದ್ದು ಬಿದ್ದು ಬಿಡ್ತಾಳೆ. ತಕ್ಷಣ ದತ್ತಾಬಾಯಿ ಕೂಡ ಏನಿದು ಆಕ್ಸಿಡೆಂಟ್ ಆಯ್ತಲ್ಲ ಅಂತ ಹೇಳಿ ಕೆಳಗಡೆ ಬಂದ್ರೆ ಬರ್ತಾರೆ. ದೃಷ್ಟಿ ಆ ಕಡೆ ತಿರ್ಕೊಂಡಿದ್ದಾರೆ. ಕೈ ಕೊಡಿ, ಸಾರಿ ಕ್ಷಮಿಸಿ, ತುಂಬ ಪೆಟ್ಟ ಆಯ್ತಾ ಅಂತ ದತ್ತಾಬಾಯಿ ಕೇಳ್ತಿದ್ದಾಗ ಇದು ಸಾಹುಕಾರ ಅಲ್ವಾ, ಸಾಹುಕಾರ ಧ್ವನಿ ಅಲ್ವಾ ಅಂತ ಹೇಳಿ ದೃಷ್ಟಿ ಬೆಚ್ಚಿ ಬೀಳ್ತಿದ್ದಾಳೆ. ಅಯ್ಯೋ ಸಿಕ್ಬಿಟ್ನಲ್ಲ ಈ ಅವತಾರದಲ್ಲಿ, ಸಾಹುಕಾರರು ನೋಡಿದ್ರೆ ಏನು ಕತೆ, ನನ್ನ ಬಣ್ಣ ಬಯಲಾಗಿ ಬಿಡುತ್ತಲ್ಲ ಅಂತ ಅಂದ್ಕೊಂಡು ಹೆದ್ರೋಗಿದ್ದಾಳೆ, ಬೆದ್ರೋಗಿದ್ದಾಳೆ. ಫೈನಲಿ ಕೈ ಹಿಡಿದು ಎಬ್ಬಿಸ್ತಿದ್ದಾಗ ಈ ಕಡೆ ದೃಷ್ಟಿನ ತಿರುಗಿಸ್ತಾರೆ ದತ್ತಾಬಾಯಿ. ದೃಷ್ಟಿನ ನೋಡಿದ ದತ್ತಾಬಾಯಿ ಶಾಕ್ ಆಗ್ತಿದ್ದಾರೆ. ಮದುಮಗಳ ವೇಷದಲ್ಲಿ ತನ್ನ ನಿಜವಾದ ರೂಪದಲ್ಲಿ ನಿಜವಾದ ಬಣ್ಣದಲ್ಲಿ ಅಂದವಾದ ದೃಷ್ಟಿಯನ್ನು ನೋಡಿ, ದೃಷ್ಟಿ ರೂಪವನ್ನು ನೋಡಿ, ಸೌಂದರ್ಯವನ್ನು ನೋಡಿ ಇಲ್ಲಿ ದತ್ತಾಬಾಯಿಗೆ ಶಾಕ್ ಆಗ್ತದೆ. ಇಷ್ಟು ದಿನ ಕಪ್ಪು ಬಣ್ಣದ ದೃಷ್ಟಿಯನ್ನು ನೋಡಿದ್ದ ದತ್ತಾಬಾಯಿ ಇವತ್ತು ಬಿಳಿ ಬಣ್ಣದ ದೃಷ್ಟಿ ಶಾಕ್ ಕೊಡ್ತಿದ್ದಾಳೆ. ಹಾಗಾದರೆ ನಿಜವಾಗ್ಲೂ ದೃಷ್ಟಿ ನೋಡಿದ್ದು ನಿಜ ದತ್ತಾಬಾಯಿ. ಹಾಗಂದು ಮಾತ್ರಕ್ಕೆ ಅವರು ದೃಷ್ಟಿನ ಕಂಡುಹಿಡಿದ್ರು ಅಂತಲ್ಲ, ಖಂಡಿತವಾಗ್ಲೂ ದೃಷ್ಟಿನೇ ಇವಳು ಅಂತ ಅವರು ಫೈಂಡ್ ಔಟ್ ಮಾಡೋದು ಕಷ್ಟವಾಗುತ್ತೆ. ಹಾಗಾಗಿ ಇಲ್ಲಿ ದೃಷ್ಟಿ ಹೇಗೋ ಬಚಾವಾಗ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.